ನಮ್ಮ ಭಾರತೀಯ ಜನತಾ ಪಾರ್ಟಿ ಸಿದ್ದಾಪುರ ಮಂಡಲದ ಕೆಲವು ಪದಾಧಿಕಾರಿಗಳ ಆಯ್ಕೆಯನ್ನು ಈಗ ಘೋಷಣೆ ಮಾಡಿದ್ದಾರೆ. ಪತ್ರಿಕಾ ಮುಖಾಂತರ ಬಂದಿದೆ, ಅದು ಈಗ ಎಲ್ಲರೂ ನೋಡಾಗಿದೆ. ಪದಾಧಿಕಾರಿಗಳು ಹಾಗೂ ಕೆಲವು ಮೋರ್ಚಾಗಳನ್ನು ಘೋಷಣೆ ಮಾಡಿದ್ದಾರೆ. ನಮ್ಮ ಮಂಡಲ ಅಧ್ಯಕ್ಷರಾದಂಥ ತಿಮ್ಮಪ್ಪ ಎಂ ಕೆ ಅವರು ಪದಾಧಿಕಾರಿಗಳನ್ನು ಘೋಷಣೆ ಮಾಡಿದ್ದಾರೆ. ಅದು ಏಕಪಕ್ಷ ನಿರ್ಣಯ ಆಗಿದೆ ಅಂತೇಳಿ ನಮ್ಮ ಎಲ್ಲ ಪ್ರಮುಖ ಕಾರ್ಯಕರ್ತರು ನಾವು ಸೇರಿದ್ದೀವಿ. ಹಾಗೆ ಸಾಕಷ್ಟು ಕಾರ್ಯಕರ್ತರಿಗೆ ಇದರಿಂದ ತುಂಬ ನೋವಾಗಿದೆ. ಯಾಕಂತಂದರೆ ಪಕ್ಷದಲ್ಲಿ ದುಡ್ದಂಥ ಹದಿನೈದು, ಇಪ್ಪತ್ತು, ಮೂವತ್ತು ವರ್ಷಗಳಲ್ಲೇ ದುಡ್ದಂಥ ಕಾರ್ಯಕರ್ತ ಕಾರ್ಯಕರ್ತರಿಗೆ ಅನ್ಯಾಯ ಆಗಿದೆ. ಅವರಿಗೆ ಯಾವುದೇ ಸ್ಥಾನಮಾನ ಕೊಟ್ಟಿಲ್ಲ. ಕೊಟ್ಟಿರೋ ಸ್ಥಾನಮಾನನಾದರೂ ಹೀಗೆ ಕಣ್ಣು ಒರೆಸುವ ತಂತ್ರಕ್ಕೆ ಬೇಡದೇ ಇದ್ದ ಹುದ್ದೆಗಳನ್ನು ನಮ್ಮ ಪ್ರಮುಖ ಕಾರ್ಯಕರ್ತರಿಗೆ ನೀಡಿದ್ದಾರೆ. ಇದರಿಂದ ಕಾರ್ಯಕರ್ತರಿಗೆ ತುಂಬ ನೋವಾಗಿದೆ. ಹಾಗಾಗಿ ಇವತ್ತು ನಮ್ಮ ಕೊಟ್ಟಂಥ ಹುದ್ದೆಗಳಿಗೆ ಕೆಲವರು ರಾಜೀನಾಮೆ ಕೂಡ ನೀಡಲಿದ್ದಾರೆ. ಇದು ತಿಮ್ಮಪ್ಪ ಮಡಿವಾಳ ಮಾಡಿದಂಥ ಘನಘೋರ ಒಂದು ತಪ್ಪು, ಅಪರಾಧ ಅಂತ ಹೇಳ್ತಾ ಇದ್ದೀನಿ. ಪಕ್ಷಕ್ಕೆ ಮಾಡಿದಂಥ ಅವರು ಒಂದು ದ್ರೋಹ, ಕಾರ್ಯಕರ್ತರಿಗೆ ಮಾಡಿದಂಥ ಒಂದು ದ್ರೋಹ. First of all Thimmappa Madiwala ಅವ್ರನ್ನ ನಮ್ಮ ಸಿದ್ದಾಪುರ ಮಂಡಲ ಅಧ್ಯಕ್ಷರು ಮಾಡಿರೋದೇ ಒಂದು ತಪ್ಪಿನ ನಿರ್ಣಯ. ಯಾಕಂತಂದ್ರೆ ಅವರು ಬೇರೆ ಬೇರೆ ಪಕ್ಷದಲ್ಲಿ ತಿರುಗಾಡಿ ಬಂದು ನಮ್ಮ ಪಕ್ಷಕ್ಕೆ ಬಂದ ನಂತರ ಬಂದು ಒಂದೂವರೆ ಎರಡು ವರ್ಷದೊಳಗೆ ಅವ್ರನ್ನ ಮಂಡಲ ಅಧ್ಯಕ್ಷ ಮಾಡಿರೋದು ಘನಘೋರ ತಪ್ಪಾಗಿದೆ. ಅಲ್ಲಿಂದಲೇ ಸಂಘಟನೆ ಪೂರ ಹದಗೆಟ್ಟು ಹೋಗಿದೆ. ಗ್ರಾಮಾಂತರ ಇರ್ಬೋದು, ನಗರದಲ್ಲಿರ್ಬೋದು, ಯಾವುದೇ ಸಂಘಟನೆ ಶಿಸ್ತುಬದ್ಧವಾಗಿ ನಡೀತಾ ಇಲ್ಲ. ಇದಕ್ಕೆ ನೇರ ಹೊಣೆ ತಿಮ್ಮಪ್ಪ ಅವರೇ. ಮುಂದಿನ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆ ಬರೋದಿದೆ. ಜೆಡ್ ಪಿ ಚುನಾವಣೆ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಪಟ್ಟಣ ಪಂಚಾಯತ್ ಇರ್ಬೋದು, ಎ ಪಿ ಎಂ ಸಿ ಇರ್ಬೋದು. ಹೀಗೆ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಇದರ ಸಾಧಕ ಬಾಧಕವನ್ನು ಆಗ ಗೊತ್ತಾಗ್ತದೆ. ನಮಗೆ ಕಾರ್ಯಕರ್ತರು ನೋವಾದಾಗ ಯಾವುದೇ ಚುನಾವಣೆ ಎದುರಿಸೋದು ತೀರಾ ಕಷ್ಟಕರ. ಜವಾಬ್ದಾರಿ ತಿಮ್ಮಪ್ಪ ಮಡಿವಾಳ ಅವರು ಹೊರಬೇಕಾಗ್ತದೆ ಇದಕ್ಕೆ. ಹಾಗಾಗಿ ನಾವು ಬೇರೆ ಬೇರೆ ಸ್ಥಾನದಲ್ಲಿದ್ದರು ಆ ಸ್ಥಾನಕ್ಕೆ ರಾಜೀನಾಮೆ ಅದೇ ಕಾರಣಕ್ಕೆ ನಾವು ಕೊಡ್ತಾ ಇದ್ದೀವಿ. ಅವರ ಜೊತೆಗೆ ನಾವು ಅವರ ಅಧ್ಯಕ್ಷರಾಗಿದ್ರ ಜೊತೆಗೆ ನಾವು ಬೇರೆ ಬೇರೆ ಹುದ್ದೆಗಳನ್ನು ಸ್ವೀಕರಿಸಲಿಕ್ಕೆ ನಾವು ರೆಡಿ ಇಲ್ಲ. ಇಷ್ಟರ ಒಳಗೆ ನಾವು ಈಗ ಈ ರೀತಿ ಘಟನೆ ತಿಮ್ಮಪ್ಪ ಮಂಡಳ ಅಧ್ಯಕ್ಷ ಆದ ನಂತರದಲ್ಲಿ ಪದಾಧಿಕಾರಿಗಳನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಅವ್ರು ಮಾಡ್ತಾ ಇಲ್ಲ ಅಂತೇಳಿ ಜಿಲ್ಲಾಧ್ಯಕ್ಷರಿಗೆ ಹತ್ರ ನಾವು ಮೂರ್ನಾಲ್ಕು ಬಾರಿ ಭೇಟಿ ಮಾಡಿದ್ವಿ. ನಾವು ಹತ್ತು ಹದಿನೈದು ಜನ ಸೇರಿ ಸಿರ್ಸಿ ಹೋಗಿದ್ವಿ. ಅವ್ರು ಎಲ್ಲೆಲ್ಲಿ ಸಿಗ್ತಾರೆ ಹೋಗಿದ್ವಿ. ಅವ್ರ ಮನೆ ಕುಮಟಕ್ಕೆ ಕೂಡ ಹೋಗಿದ್ವಿ. ಕುಮಟಕ್ಕೆ ಹೋಗಿ ಅವ್ರ ಹತ್ರ ವಿಷಯನ ಪ್ರಸ್ತಾಪ ಮಾಡಿದ್ವಿ. ಇಲ್ಲ, ಮುಂದಿನ ದಿನದಲ್ಲಿ ಸರಿ ಮಾಡಿಕೊಡ್ತೀವಿ ಅಂತ ಹೇಳಿದರು. ಆದರೆ ಅವರು ಅವರು ಕೂಡ ಜಿಲ್ಲಾಧ್ಯಕ್ಷರು ಇದನ್ನು ಯಾಕೋ ಸರಿಯಾಗಿ ನಿಭಾಯಿಸಲಿಲ್ಲ. ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ಮಂಡಲಾಧ್ಯಕ್ಷರು ನಮ್ಮ ಸಿದ್ದಾಪುರದ ನಮ್ಮ ಕಾರ್ಯಕರ್ತರಿಗೆ ತೀರಾ ಅನ್ಯಾಯ ಮಾಡಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ನಾನು ನಿಕಟಪೂರ್ವ ಅಧ್ಯಕ್ಷ ಇದ್ದೀನಿ, ಮಂಡಲದ ಕೋರ್ ಕಮಿಟಿ ಸದಸ್ಯ ಇದ್ದೀನಿ. ನನ್ನ ಕಮ್ ಗಮನಕ್ಕೆ ಬರದೆ ಅವರು ಮೊನ್ನೆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದಾರೆ. ನಮ್ಮ ಪಾರ್ಟಿಯಲ್ಲಿ ಒಂದು ಶಿಸ್ತುಬದ್ಧ ಇದೆ, ಯಾವ ರೀತಿ ಮಾಡಬೇಕು ಅನ್ನೋದು. ಒಂದು ಬೂತ್ ಅಧ್ಯಕ್ಷರು ಆಯ್ಕೆ ಮಾಡಬೇಕಾದ್ರೂ ಒಂದು ನಿಯಮ ಇದೆ. ಇವರು ಒಂದು ಬೂತ್ ಅಧ್ಯಕ್ಷರು ಆಯ್ಕೆ ಮಾಡೋದು ಇಲ್ಲಿ ಕುತ್ಕೊಂಡು ಯಾರ್ಯಾರೋ ಮಾಡಿದ್ದಾರೆ. ಆ ಬೂತ್ ಅಧ್ಯಕ್ಷ ಆದವನಿಗೆ ಅವನು ಯಾವ ಪಾರ್ಟಿ ಅನ್ನೋದೇ ಅವನಿಗೆ ಗೊತ್ತಿಲ್ಲ. ಇವರು ಫೋನ್ ಮಾಡಿ ಅವನಿಗೆ ನೀನು ಇಂಥ ಬೂತ್ ಅಧ್ಯಕ್ಷ ಅಂತ ಹೇಳೋ ಪರಿಸ್ಥಿತಿ ಬಂದಿದೆ. ಕೆಲವರಿಗೆ ಪದಾಧಿಕಾರಿಗಳನ್ನು ಕೊಟ್ಟಿದ್ದಾರೆ. ಅವರು ಕೆಲವು ಚುನಾವಣೆಯಲ್ಲಿ ನಮ್ಮ ಕರಪತ್ರನ ಗೊಬ್ಬರ ಗುಣಿಯಲ್ಲಿ ಮುಚ್ಚಿಟ್ಟು ಬೇರೆ ಬೇರೆ ಪಕ್ಷದ ಜೊತೆ ಪ್ರಚಾರಕ್ಕೆ ಹೋದಂಥವ್ರಿಗೆ ಈಗ ಹುದ್ದೆ ಕೊಟ್ಟಿದ್ದಾರೆ. ಈ ರೀತಿ ಆದರೆ ನಮ್ಮ ನಿಷ್ಠಾವಂತ ಕಾರ್ಯಕರ್ತರ ಪರಿಸ್ಥಿತಿ ಏನು? ಇದು ಪಕ್ಷ ಮುಂದೆ ಬೆಳೀತದ, ನಮ್ಮ ಸಿದ್ದಾಪುರದಲ್ಲಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಆಗ್ತದ? ಹಾಗಾಗಿ ಈಗ ನಾವು ಆ ಜಾಗದಲ್ಲಿ ಇರೋಂಥವ್ರು ನಾವು ಪಾರ್ಟಿಯಲ್ಲೇ ಇರ್ತೀವಿ, ಕಾರ್ಯಕರ್ತರಾಗಿರ್ತೀವಿ, ಯಾವುದು ಹುದ್ದೆ ನಮಗೆ ಬೇಡ ಅಂತೇಳಿ ನಾವೆಲ್ಲ ಒಂದು ನಿರ್ಣಯಕ್ಕೆ ಬಂದು ಇವತ್ತು ಅವರಿಗೆ ಕೊಟ್ಟಿರೋಂಥ ಹುದ್ದೆನ ರಾಜೀನಾಮೆಯನ್ನು ನಾವು ಇವತ್ತು ಪತ್ರಿಕಾ ಮುಖಾಂತರನೂ ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಹಾಗೂ ಅವರಿಗೆ ಮಂಡಲ ಅಧ್ಯಕ್ಷರು ಕೂಡ ನಾವು ಅದನ್ನು ನೀಡೋರಿದ್ದೀವಿ. ಕಾರ್ಯಕರ್ತರಿಗೆ ಅನ್ಯಾಯ ಆಗಿದ್ರ ಬಗ್ಗೆ ನಮ್ಮ ಹಿಂದಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ನಮ್ಮ ಬಿಡಿ ಪ್ರಮುಖರಾದಂಥ ಆದರ್ಶ್ ಅವರು ಕೆಲವು ವಿಷಯ ನಮ್ಮ ಪ್ರಸ್ತಾಪ ಮಾಡಲಿದ್ದಾರೆ.
ಕಡೆಗಣನೆ ಒಂದು ತತ್ವ ಸಿದ್ಧಾಂತಗಳೊಂದಿಗೆ ನಾವು ಪಕ್ಷದಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಕಾರ್ಯಕರ್ತರಾಗಿ ದುಡಿದು ನಮ್ಮ ಯಾವ ವ್ಯಾಪ್ತಿಯಲ್ಲಿ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಪಕ್ಷದ ಸಲುವಾಗಿ, ಪಕ್ಷದ ಸಂಘಟನೆ ಸಲುವಾಗಿ ಕೆಲಸ ಮಾಡ್ಕೊಂಡು ಬಂದವರು. ಬಹಳಷ್ಟು ಜನ ಮೊದಲೆಲ್ಲ ಹೇಳ್ತಾ ಇದ್ರು, ಈ ಅಧ್ಯಕ್ಷರಾದವರು ಗಟ್ಟಿಯಾಗಿರಬೇಕು, ಸಂಘಟನೆಯಲ್ಲಿ ಎಲ್ಲರನ್ನ ವಿಶ್ವಾಸದಿಂದ ಜೋಡಿಸ್ಕೊಂಡು ಹೋಗುವಂತಹ ಅಧ್ಯಕ್ಷ ಆಗಬೇಕು ಅಂತ. ಆದರೆ ನಮ್ಮ ಮಂಡಲ ಅಧ್ಯಕ್ಷರಿಗೆ ಅದೇ ಇಲ್ಲ, ಬೇರೆಯವ್ರ ಕೈಗೊಂಬೆ ಅವರು, ಬೇರೆಯವ್ರು ಹೇಳಿದ ಮಾತು ಹಿತ್ತಾಳೆ ಕಿವಿ ಅಂತ ಹೇಳ್ತಾರಲ್ಲ, ಆ ಥರದ್ದು.
ಪಕ್ಷ ದ್ರೋಹ ಮಾಡಿ ಕಳೆದ ಎರಡು ಚುನಾವಣೆಗಳಲ್ಲಿ ಪಕ್ಷದ ವಿರುದ್ಧ ಕೆಲಸ ಮಾಡದಂತಹ ಸಾಕ್ಷಿ ಸಮೇತ ಇದ್ದಂಥವರಿಗೆ ಇವತ್ತು ಪ್ರಮುಖ ಹುದ್ದೆಗಳನ್ನು ಕೊಟ್ಟು ಪಕ್ಷದಲ್ಲಿ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಪಕ್ಷದ ಸಲುವಾಗಿ ದುಡಿದಂತಹ ಕಾರ್ಯಕರ್ತರಿಗೆ ಅನ್ಯಾಯವನ್ನು ಮಾಡಿರೋಂಥದ್ದು. ಜೊತೆಗೆ ಜಿಲ್ಲಾಧ್ಯಕ್ಷ ಜಿಲ್ಲಾಧ್ಯಕ್ಷರಾದಂಥವರು ನಿಷ್ಕ್ರಿಯ ಅಧ್ಯಕ್ಷರು, ಅವರಿಗೆ ಸ್ವಂತ ನಿರ್ಧಾರವನ್ನು ತಗೊಳ್ಳಿಕ್ಕೆ ಆ ಶಕ್ತಿ ಕೂಡ ಇಲ್ಲ. ಲಾಬಿ ಮೂಲಕ ಜಿಲ್ಲಾಧ್ಯಕ್ಷರಾಗಿ ಅವರು ಈ ತಿಮ್ಮಪ್ಪ ಮಂಡ್ಯಾಳ ಅಂತವರಿಗೆ ಅವ್ರು ಹೇಳಿಕೊಟ್ಟು ಅವರು ಇವರು ಸೇರ್ಕೊಂಡು ಮತ್ತು ಹಿನ್ನೆಲೆಯಲ್ಲಿ ಬಹಳಷ್ಟು ಜನ ಇದ್ದಾರೆ ಪಕ್ಷ ವಿರೋಧಿ ಚಟುವಟಿಕೆಯನ್ನು ಮಾಡ್ಕೊಂಡು ಬಂದವರು. ಅವರು ಕುತ್ಕೊಂಡು ಮಾಡಿರೋಂತಹ ಈ ಒಂದು ಸಂಘಟನೆ ನಮ್ಮ ತಾಲೂಕಾ ಮಂಡಲದ ರಚನೆ ಏನಿದೆ ಅದು ಸರಿಯಾಗಿಲ್ಲ. ಜೊತೆಗೆ ನಮ್ಮ ಹಿರಿಯರಾದಂಥ ಮಾರುತಿ ನಾಯ್ಕರವರು ಕೋರ್ ಕಮಿಟಿಯ ಸದಸ್ಯರು ಹೌದು, ನಿಕಟಪೂರ್ವ ಮಂಡಲದ ಅಧ್ಯಕ್ಷರು ಹೌದು. ಅವರನ್ನು ಒಳಗೊಂಡಂತೆ ಆ ಕೋರ್ ಕಮಿಟಿಯಲ್ಲಿ ಚರ್ಚಿಸಿ ಈ ಒಂದು ನಮ್ಮ ಮಂಡಲ ರಚನೆಯನ್ನು ಮಾಡಬೇಕಾಗಿತ್ತು, ಪದಾಧಿಕಾರಿಗಳ ರಚನೆಯನ್ನು ಮಾಡಬೇಕಾಗಿತ್ತು. ಅದು ಯಾವುದನ್ನೂ ಮಾಡದೆ ನಾವು ಮೋದಿಯವ್ರ ಸಲುವಾಗಿ ಅಥವಾ ಭಾರತೀಯ ಜನತಾ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಬದ್ಧವಾಗಿ ನಾವು ಕಾರ್ಯಕರ್ತರಾಗಿ ಮುಂದುವರಿಯಲಿಕ್ಕೆ ಇಷ್ಟಪಡ್ತೀವಿ ವಿನಃ ನಮಗೆ ನೀಡಿರೋಂತಹ ಹುದ್ದೆಗಳಿಗೆ ನಾವು ರಾಜೀನಾಮೆಯನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಇನ್ನು ಮುಂದೆ ನಾವು ಕಾರ್ಯಕರ್ತರಾಗಿ ಮುಂದುವರಿತೀವಿ ವಿನಃ ಪಕ್ಷದ ಯಾವುದೇ ಚಟುವಟಿಕೆಯಲ್ಲಿ ಭಾಗವಹಿಸೋದಿಲ್ಲ.